ತುಮಕೂರಿನಲ್ಲಿ ನೂತನವಾಗಿ ಆರಂಭಿಸಿರುವ ಖಾಸಗಿ ಆಸ್ಪತ್ರೆಯನ್ನು ಕೇಂದ್ರ ಜಲಶಕ್ತಿ ಮತ್ತು ರೈಲ್ವೆ ಖಾತೆ ರಾಜ್ಯ ಸಚಿವ ವಿ. ಸೋಮಣ್ಣ ಉದ್ಘಾಟಿಸಿದರು. ಸಂಸ್ಥೆಯ ಮುಖ್ಯಸ್ಥರು ಉಪಸ್ಥಿತರಿದ್ದರು.
ನಂದು ಮನೆ ನಡೀತಾ ಇದೆ ಸರ್ ತುಮಕೂರಲ್ಲಿ. ಇಲ್ಲಿ ಒಂದು ಹೆಣ್ಮಕ್ಳು ಕಾಲೇಜ್ ಮಾಡಬೇಕು ಅಂತ ಇತ್ತು.
ದೂರದರ್ಶನದೊಂದಿಗೆ ವಿ. ಸೋಮಣ್ಣ, ಪ್ರಧಾನಿ narendra modi ಅವರು ಆಯುಷ್ಮಾನ್ ಭಾರತ್ ಯೋಜನೆ ಜಾರಿಗೊಳಿಸುವ ಮೂಲಕ ಜನಸಾಮಾನ್ಯರ ಆರೋಗ್ಯ ರಕ್ಷಣೆಗೆ ವಿಶೇಷ ಒತ್ತು ನೀಡಿದ್ದಾರೆ.
ಆರೋಗ್ಯವಾಗಿರಬೇಕು, ಮಕ್ಕಳು ಕೂಡ ಆರೋಗ್ಯವಂತರಾಗಿ ಸೇವೆ ಮಾಡಬೇಕು ಅನ್ನೋ ದೂರದೃಷ್ಟಿಯಿಂದ ಎಂಟನೇ ಎಂಟನೇ ದಿನ ಬೆಂಗಳೂರಿನಲ್ಲಿ, ರಾಮನಗರದಲ್ಲಿ, ಬೇರೆ ಬೇರೆ ಕಡೆಯಲ್ಲಿ ಎಲ್ಲೆಲ್ಲಿ ಅವರು ಹೋಗಿ ಮಾಡಿದಾರೋ ಎಲ್ಲವೂ ಕೂಡ
ಈ ಆಸ್ಪತ್ರೆಯ ಮುಖ್ಯಸ್ಥರು ಗ್ರಾಮೀಣ ಜನರು ಮತ್ತು ಮಕ್ಕಳ ಆರೋಗ್ಯ ರಕ್ಷಣೆಗೆ ವಿಶೇಷ ಆಸಕ್ತಿ ವಹಿಸುವ ವಿಶ್ವಾಸವಿದೆ ಎಂದರು. ತುಮಕೂರು ನಗರ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಯುತ್ತಿದ್ದು, ಮತ್ತೊಂದು ಬೆಂಗಳೂರು ಆಗಿ ವೇಗವಾಗಿ ಬೆಳೆಯುತ್ತಿದೆ.
ಅಲ್ಲಿಯ ಜನರ ಒಂದು ಭಾವನೆ ಮತ್ತು ಅವ್ರು ಮಾಡ್ತಕ್ಕಂಥ
ಎರಡು ಪಥದ ರೈಲು ಮಾರ್ಗವನ್ನು ನಾಲ್ಕು ಪಥಗಳನ್ನಾಗಿ ಮಾರ್ಪಡಿಸುವ ಬಗ್ಗೆ ವಿಸ್ತೃತ ಯೋಜನಾ ವರದಿಯನ್ನು ಸಿದ್ಧಪಡಿಸಲಾಗಿದೆ ಎಂದರು.
ಕೆಲಸ ಕಾಯಕ. ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು ಆಯುಷ್ಮಾನ್ ಭಾರತವನ್ನು ವಿಶ್ವಕ್ಕೆ ಪರಿಚಯವಾಗಿ ಮಾಡುವಾಗ ಯಾವ್ಯಾವುದಕ್ಕೆ ಆದ್ಯತೆ ಕೊಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಡಾಕ್ಟರ್ ಶೇಖರ್ ಸುಬ್ಬಯ್ಯನವರು ವಿಶೇಷವಾಗಿ ಹೆರಿಗೆಯಲ್ಲಿ ನಿಪುಣತೆ ಮತ್ತು ಸಾಮಾನ್ಯರಿಗೆ ವಿಶೇ ಹಳ್ಳಿಗಾಡಿನ ಜನರಲ್ಲಿ ಜ್ಞಾನವನ್ನು ತುಂಬತಕ್ಕಂಥದ್ದು, ಅವರಿಗೆ ಮನ ಪರಿವರ್ತನೆ ಮಾಡ್ತಕ್ಕಂಥದ್ದು, ಇಂಥ ಅನೇಕ ಕೆಲಸಗಳು ಮಾಡೋ ಜೊತೆಯಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಇದಕ್ಕೂ ಮುನ್ನ ಅವರು ಸಂಸದರ ಕಚೇರಿಯಲ್ಲಿ ಆಯೋಜಿಸಿದ್ದ ಆಯುಧ ಪೂಜೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮಾಜಿ ಸಂಸದ ಜಿಎಸ್ ಬಸವರಾಜು, ಶಾಸಕ ಜಿಬಿ ಜ್ಯೋತಿ ಗಣೇಶ್ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲ ಒಂಚೂರು ಬಂದ್ರೆ ಯಾಕಪ್ಪ ಹಿಂಗೆ ಬರೋರು ಅಂತ ಹೋಗ್ಬಿಡ್ತೀವಿ ನೋಡಿ.